ಏನು ಇಡೀ ಜಗತ್ತಿನಲ್ಲಿ ಯಾವುದಾದ್ರೂ ಒಂದು ಮುಸ್ಲಿಮನಿಗೆ ಅಥವಾ ಕ್ರೈಸ್ತನಿಗೆ ಏನಾದರೂ ಹಲ್ಲೆ ಆದರೆ ಅಥವಾ ಅಲ್ಲಿ ಆ ಜನಾಂಗಕ್ಕೆ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆ ಆದರೆ ಭಾರತದಲ್ಲಿರುವಂಥ ಬುದ್ಧಿಜೀವಿಗಳು ಅಂಬೇಡ್ಕರ್ ಹೆಸರಿನಲ್ಲಿ ಇಡೀ ದೇಶದಲ್ಲಿ ಹಾಹಾಕಾರವನ್ನು ಸೃಷ್ಟಿ ಮಾಡ್ತಾರೆ. ಆದರೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ಅತ್ಯಂತ ಗಂಭೀರ ಪರಿಸ್ಥಿತಿ ಇದೆ. ಸಾಕಷ್ಟು ಸಾವು ನೋವುಗಳಾಗ್ತಿದ್ದಾವೆ, ಮತಾಂತರ ಮಾಡ್ತಾ ಇದ್ದಾರೆ. ಬೀದಿಗಿಳಿದ ಹೆಣ್ಮಕ್ಳೇ, ಮುಸ್ಲಿಂ ಹೆಣ್ಮಕ್ಳು ಹಿಂದೂ ಹೆಣ್ಮಕ್ಳನ್ನ ಹೊಡೆಯೋ ಮುಖಾಂತರ ಅವರು ಮತಾಂತರ ಮಾಡುವ ಪ್ರಕ್ರಿಯೆ ನಡೆದಿದೆ. ಆದರೆ ಭಾರತದಲ್ಲಿರುವ ಒಬ್ಬ ಬುದ್ಧಿಜೀವಿನೂ ಕೂಡ ಇದರ ವಿರುದ್ಧ ಧ್ವನಿ ಎತ್ತುತ್ತಿಲ್ಲ. ಅಂದ್ರೆ ಈ ಬುದ್ಧಿಜೀವಿಗಳಿಗೆ ಏನ್ ಬೇಕಾಗೈತೆ ಅಂದ್ರೆ ಹಿಂದೂಗಳ ನಾಶ, ಸರ್ವನಾಶ ಆಗೋದು ಬೇಕಾಗೈತೆ. ಅದಕ್ಕೆ ನಾನು ಈ ಬುದ್ಧಿಜೀವಿಗಳಿಗೆ ಹೇಳಕ್ ಕುಂತೀನಿ, ನಿಮ್ಮ ನಾಟಕ ಬಹಳ ದಿನ ಈ ದೇಶದೊಳಗೆ ನಡೆಯಂಗಿಲ್ಲ. ಹಿಂದೂಗಳು ಎಚ್ಚರ ಆದ್ರು ಅಂದ್ರೆ ನೀವು ನಿಶ್ಚಿತವಾಗಿ ಉಳಿಯಂಗಿಲ್ಲ. ಮತ್ತು ನಾನು ಕೇಂದ್ರ ಸರ್ಕಾರದ ನಮ್ಮ ಪ್ರಧಾನಮಂತ್ರಿಗಳಿಗೆ ಆಗ್ರಹ ಮಾಡ್ತೀನಿ, ನಾವು ನಿಮಗೆ ಹಿಂದೂಗಳೆಲ್ಲರೂ ಸೇರಿ ಇವತ್ತ ಮೂರನೇ ಬಾರಿ ಪ್ರಧಾನಮಂತ್ರಿಯನ್ನಾಗಿ ಮಾಡಿದ್ದೀವಿ. ತಾವು ಇಲ್ಲಿಯವರೆಗೂ ಕೂಡ ಬಾಂಗ್ಲಾದೇಶದ ಏನು ಹಿಂದೂಗಳ ಪರಿಸ್ಥಿತಿಗೆ ಒಂದು ಪ್ರತಿಕ್ರಿಯೆ ಕೊಟ್ಟಿಲ್ಲ, ಒಂದು ಕೂಡ ಕಾರ್ಯ ಮಾಡಿಲ್ಲ. ಅಲ್ಲಿ ಹಿಂದೂಗಳ ಸ್ಥಿತಿ ಬಹಳ ದುಸ್ಥಿತಿ ಐತಿ. ಅದಕ್ಕೆ ನಾನು ಪ್ರಧಾನಮಂತ್ರಿಗಳಿಗೆ ಹೇಳೋದಿಷ್ಟೇ, ನೀವೇನಾದರೂ ಧ್ವನಿ ಎತ್ತದೇ ಇದ್ರೆ ನಿಮ್ಮ ಸರ್ಕಾರದ ವಿರುದ್ಧ, ನಿಮ್ಮ ವಿರುದ್ಧ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ. ಮತ್ತು ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಲಕ್ಷಾಂತರ ರೋಹಿಂಗ್ಯಾಗಳು ಮತ್ತು ಬಾಂಗ್ಲಾಗಳು, ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ ಮತ್ತು ನಮ್ಮ ಗದಗ ನಗರದಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಇಲ್ಲಿ ವಾಸ ಆಗಿದ್ದಾರೆ. ಅವ್ರಿಗೆ ಯಾವುದೇ ರೀತಿಯ ಈ ದೇಶದ ಪೌರತ್ವ ಇಲ್ಲ ಅವರಿಗೆ. ಆದರೂ ಕೂಡ ಅವರು ಈ ದೇಶದೊಳಗೆ ಆರಾಮವಾಗಿ, ಆನಂದವಾಗಿ, ಸ್ವಚ್ಛಂದವಾಗಿ ಅದಾರ. ಅಂದ್ರೆ ಈ ದೇಶದಲ್ಲಿರುವ ಕಾನೂನು ಅವ್ರಿಗೆ ಏನೂ ಮಾಡಕ್ಕೆ ಸಾಧ್ಯ ಆಗ್ತಿಲ್ಲ. ನಾವು ಇವತ್ತು ಗದಗ ಜಿಲ್ಲೆಯಲ್ಲಿರುವಂಥ ರೋಹಿಂಗ್ಯಾ ಮತ್ತು ಬಾಂಗ್ಲಾ ಮುಸ್ಲಿಮರನ್ನು ಗದಗ ನಗರದ SP ಅವರಿಗೆ, ಗದಗ ಜಿಲ್ಲೆಯ SP ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಈ ಮನವಿಯಲ್ಲಿ ನಾವು ಸ್ಪಷ್ಟ ಉಲ್ಲೇಖ ಮಾಡೀವಿ. ಒಂದು, ನೀವು ಕ್ರಮ ತಗೋಬೇಕು, ನೀವು ತಗೊಳ್ಳದೇ ಇದ್ರೆ ಶ್ರೀರಾಮ್ ಸೇನೆ ಕಾರ್ಯಕರ್ತರು ನಿಶ್ಚಿತವಾಗಿ ನಾವು ಬಾಂಗ್ಲಾ ಮತ್ತು ಈ ರೋಹಿಂಗ್ಯಾ ಮುಸ್ಲಿಮ್ಗಳನ್ನು ಒದ್ದು ಓಡಿಸ್ತೀವಿ ಅಂತ ನಾವು ಈ ಮುಖ ಅವ್ರಿಗೆ ಮನವಿ ಕೊಟ್ಟು ಹೇಳಿದ್ದೀವಿ. ಮತ್ತು ನಾನು ರಾಜ್ಯ ಸರ್ಕಾರದ ಗೃಹ ಮಂತ್ರಿಗಳಿಗೆ, ತಮ್ಮ ಸರ್ಕಾರದಲ್ಲಿ ಯಾವುದಾದ್ರೂ ಅವರೇ ತಪ್ಪು ಮಾಡಿದ ಹಗರಣ, ವಾಲ್ಮೀಕಿ ಹಗರಣ ಇರ್ಬೋದು, SC ST ಹಣ ದುರ್ಬಳಕೆ ಇರ್ಬೋದು, ಇದನ್ನೆಲ್ಲ ಮಾಡಿದಾಗ ಅದನ್ನು ಸಮರ್ಥನೆ ಮಾಡ್ಕೊಂಡಾಗ ಪ್ರತಿನಿತ್ಯ ಪ್ರತಿ ಕ್ಷಣ TV ಒಳಗೆ ಇಡೀ ಸರ್ಕಾರನೇ ಬರ್ತಿತ್ತು, ವಿಶೇಷವಾಗಿ ಗೃಹ ಮಂತ್ರಿಗಳು ಬರ್ತಿದ್ರು. ಗೃಹ ಮಂತ್ರಿಗಳಿಗೆ ಬಾಂಗ್ಲಾ ಕಾಣ್ತಾ ಇಲ್ಲ, ಇಲ್ಲಿರುವಂಥ ರಾಜ್ಯದಲ್ಲಿರುವಂಥ ಈ ನುಸುಳುಕೋರನ್ನ ಹೊರಗೆ ಹಾಕುವ ಬಗ್ಗೆ ಮಾಧ್ಯಮದವರು ಪ್ರಶ್ನೆ ಮಾಡಿದಾಗ ಅವ್ರು ಹೇಳ್ತಾರೆ, ಅದಕ್ಕೆ ಕಾನೂನು ಇದೆ, ನಾವು ಕಾನೂನು ಕ್ರಮ ತಗೊಂತೀವಿ ಅಂತ ಹೇಳ್ತಾರೆ. ಮಾನ್ಯ ಗೃಹ ಮಂತ್ರಿಗಳಿಗೆ ಹೇಳ್ತೀನಿ, ತಮ್ಮದೇ ಸಮುದಾಯದಲ್ಲಿ ಅಂಬೇಡ್ಕರ್ ಅವರು ಜನಿಸಿದ್ದಾರೆ, ಅವರೇ ಬರೆದಂತ ಸಂವಿಧಾನದ ಹೇಳ್ತಾ ಇದೆ, ಯಾರಿಗೆ ಈ ದೇಶದೊಳಗೆ ಪೌರತ್ವ ಇಲ್ಲ ಅವರನ್ನ ಒದ್ದು ಹೊರಗೆ ಹಾಕ್ಬೇಕಂತ ಸಂವಿಧಾನ ಹೇಳ್ತಿದೆ. ಅದಕ್ಕೆ ತಾವು ಆ ಜನಾಂಗದಲ್ಲಿ ಹುಟ್ಟಿದ್ದೀರಿ, ತಾವು ಈ ಗೃಹ ಮಂತ್ರಿಗಳಾಗಿದ್ದೀರಿ, ತಮ್ಮದೇ ಸರ್ಕಾರ ಐತಿ, ಈ ಕೂಡಲೇ ಅವ್ರನ್ನ ಹೊರಗೆ ಹಾಕಬೇಕು. ಇಲ್ಲ ಅಂದ್ರೆ ಶ್ರೀರಾಮ್ ಸೇನೆ ಕಾರ್ಯಕರ್ತರು ನೇರವಾಗಿ ಅವ್ರನ್ನ ಒದ್ದು ಹೊರಗೆ ಓಡಿಸ್ಬೇಕಾಗತ್ತಂತ ನಾನು ಈ ಮುಖಾಂತರ ಅವ್ರಿಗೆ ಎಚ್ಚರಿಸ್ತಾ ಇದ್ದೀನಿ.